ಫಸ್ಟ್ ಟೈಮ್ ಲಾಂಗು ಮಚ್ಚು ಕಟ್ಔಟ್ರು, ಅದು ಸ್ಟೀಲಲ್ಲಿ ಮಾಡಿಸಿರೋದು ಕೋಲಾರದಲ್ಲಿ. ಸ್ಟೀಲಲ್ಲಿ ಮಾಡ್ಬೇಕಾದ್ರೆ ಎಷ್ಟು ದುಡ್ಡು ಖರ್ಚಾಗ್ತೈತೆ. ನನಗೆ ನೋವಾಗ್ತಿರೋಂಥ ಸಂಗತಿ ಏನು ಅಂತ ಹೇಳಿದ್ರೆ, ಕರ್ನಾಟಕ ಎಲ್ಲೋ ಈ ರೀತಿ ಸ್ಲೀಪರ್ ಸೆಲ್ಗಳಿಗೆ ಒಂದು ಅವಕಾಶ ಆಗ್ತಾ ಇದೆ ಅನ್ನೋದು. ಶಿವಮೊಗ್ಗದಲ್ಲಿ ನಾವು ನೋಡಿದ್ದೀರಿ, ಶಿವಮೊಗ್ಗದಲ್ಲಿ ಮತ್ತೆ ಕೋಲಾರದಲ್ಲಿ ನನ್ನ ಲೈಫಲ್ಲಿ ನಾನು ನೋಡಿದ್ದೀನಿ. ಯಾವ್ದಾನ ದೇವಸ್ಥಾನದ ಪೂಜೆ ಆದ್ರೆ ಈ ಕಡೆ ದೇವ್ರುಗಳು ಹಾಕ್ತಾರೆ, ಅಥವಾ ಯಾವ್ದೋ ರಾಜಕಾರಣಿದು ಏನೋ ಹುಟ್ಟು ಹಬ್ಬ ಆದರೆ ರಾಜಕಾರಣಿಗಳು ಫೋಟೋ ಹಾಕ್ತಾರೆ, ಯಾರ್ದೋ ಮಹಾಪುರುಷರದ್ದು ಏನಾನ ಇದ್ರೆ ಮಹಾಪುರುಷರು ಕಟ್ಔಟ್ ಹಾಕ್ತಾರೆ. ಫಸ್ಟ್ ಟೈಮ್ ಲಾಂಗು ಮಚ್ಚು ಕಟ್ಔಟ್ರು, ಅದು ಸ್ಟೀಲಲ್ಲಿ ಮಾಡಿಸಿರೋದು ಕೋಲಾರದಲ್ಲಿ. ಸ್ಟೀಲಲ್ಲಿ ಮಾಡ್ಬೇಕಾದ್ರೆ ಎಷ್ಟು ದುಡ್ಡು ಖರ್ಚಾಗ್ತೈತೆ. ಸ್ಟೀಲಲ್ಲಿ ಲಾಂಗು ಮಚ್ಚಿದು, ಅದು ದೊಡ್ಡ ರೋಡಲ್ಲಿ ಹಾಕಿರೋದು. ನಾವು 30 ಅಡಿ ಅಗಲ, 40 ಅಡಿ ಉದ್ದ. ಅಂದ್ರೆ ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ರೀತಿ ಕ್ರೈಮ್ಗಳು ಜಾಸ್ತಿ ಆಗಿದೆ ಅನ್ನೋದನ್ನ ನಾನು ಅಂಕಿಅಂಶಗಳ ಪ್ರಕಾರನೇ ಈಗ ನಾನು ಹೇಳಿದ್ದೀನಿ. ಈಗಾಗಲೇ NI ತಂಡ ರಾಜ್ಯದಲ್ಲಿ ದಾಳಿ ನಡೆಸಿ ಸುಮಾರು 2 ತಿಂಗಳಿಂದ ಬಳ್ಳಾರಿ ಮತ್ತು ಬೆಂಗಳೂರಲ್ಲಿ ಬಂಧಿಸಿರುವ 8 ಮಂದಿ ಶಂಕಿತ ಉಗ್ರರು ಬಾಂಬ್ ಸ್ಫೋಟ ಮಾಡೋಕೆ, ಕರ್ನಾಟಕದಲ್ಲಿರ್ತಕ್ಕಂಥ ಜನಗಳನ್ನ ಕೊಲ್ಲುವಂಥದಕ್ಕೆ ಒಂದು ರೀತಿ ಭೀತಿ ಉಂಟು ಮಾಡಿ ಕರ್ನಾಟಕಕ್ಕೆ ಯಾರು ಬರಬಾರ್ದು, ಟೂರಿಸ್ಟ್ಗಳಾಗ್ಲಿ, ಇಲ್ಲಿನ ಅಭಿವೃದ್ಧಿ ಕಾರ್ಯಗಳು ಕುಂಠಿತ ಆಗಬೇಕು ಅಂತೇಳಿ ಬಳ್ಳಾರಿಯಲ್ಲಿ ಸಿದ್ಧತೆಯನ್ನ ಮಾಡಿದ್ರು. ಅದೇ ರೀತಿ ಬೆಂಗಳೂರಿನ ಶಿವಾಜಿನಗರದಲ್ಲಿ, ಪುಲಿಕೇಶಿ ನಗರದಲ್ಲಿ ಮೊಹಮ್ಮದ್ ಮುನಿರುದ್ದೀನ್, ಮೊಹಮ್ಮದ್ ಮುಜಾಹಿಲ್, ಸೈಯದ್ ಸುಲೇಮಾನ್ ಇವ್ರನ್ನೂ ಕೂಡ ಬಂಧಿಸಿದೆ. ಇವರೆಲ್ಲ ಜಿಹಾದ್, ಖಲೀಫತ್ ಮತ್ತು ಐಸಿಸ್ ಚಿಂತನೆಗಳನ್ನ ಇಟ್ಟುಕೊಂಡು ಇವರು ಅಮಾಯಕ ಯುವಕರನ್ನ ಆ ದಾರಿಗೆ ತೆಗೆದುಕೊಂಡೋಗಿ ಅವರಿಗೆ ಜೀವನ ಹಾಳು ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. NI ತಂಡ ಇದನ್ನು ಕೂಡ ಬಂಧಿಸಿದ್ದಾರೆ. ನನಗೆ ನೋವಾಗ್ತಿರುವಂತ ಸಂಗತಿ ಏನು ಅಂತ ಹೇಳಿದ್ರೆ, ಕರ್ನಾಟಕ ಎಲ್ಲೋ ಈ ರೀತಿ ಸ್ಲೀಪರ್ ಸೆಲ್ಗಳಿಗೆ ಒಂದು ಅವಕಾಶ ಆಗ್ತಾ ಇದೆ ಅನ್ನೋದು.